ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಇತ್ತೀಚೆಗೆ ಕಲುಷಿತ ನೀರು ಸೇವಿಸಿ ಜನರು ಅಸ್ವಸ್ಥಗೊಂಡ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಅವರು ಗ್ರಾಮಗಳಿಗೆ ಮಿಣಜಗಿ, ಲಿಂಗದಳ್ಳಿ ಹಾಗೂ ನಾವದಗಿಗೆ ಭೇಟಿ ನೀಡಿ ಅಲ್ಲಿಯ ನೀರಿನ ಮೂಲಗಳನ್ನು ಪರಿಶೀಲಿಸಿ ಅಧಿಕಾರಿಗಳಿಗೆ ಅಗತ್ಯ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೀರು ಕಲುಷಿತಗೊಳ್ಳದಂತೆ ನೋಡಿಕೊಳ್ಳಲು ಅಗತ್ಯ ಕ್ರಮಗಳನ್ನು ಜರುಗಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಅಂತ ತಿಳಿಸಿದರು. ಈ ಸಮಯದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಬಿರಾದರ್, ತಾಲೂಕು ಆರೋಗ್ಯಾಧಿಕಾರಿ ಸತೀಶ್ ತಿವಾರಿ, ಪಿಡಿಒ ಕಿರಣಗಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಈಗ ಮೊದಲು ತೆಗ್ಗಿತ್ತು, ಮೊದಲು ತೆಗ್ಗಿತ್ತು, ಒಟ್ಟು ಗಟ್ರದಂಗಾಗಿ ಅದ ನೀರನ್ನೇ ಮಾಮೂಲು ಸಪ್ಲೈ ಹೋಗ್ತಿತ್ತು. ಈಗ ಮಾಡಿ.
ಕವರ್ ಮಾಡಿ ಇದು.
ಸರ್.
ಯಾವಾಗ ನಿಮ್ಗೆ ಬೇಕಾಗಿದೆ ಅದನ್ನು ತೆಗ್ಸಿ ಯೂಸ್ ಮಾಡಿ, ಅಗೇನ್ ನೀವು ಹಾಕಿ ಕ್ಯಾಪ್.
ಮ್ಯಾಗೆ ಕ್ಯಾಪ್ ಟೆಂಪರರಿ ಕ್ಯಾಪ್.
ಯಾವಾಗ ನಿಮ್ಗೆ ಅವಶ್ಯಕತೆ ಇತ್ತು ಅದನ್ನು ಕ್ಯಾಪ್ ತೆಗಿಸಿ ಯೂಸ್ ಮಾಡಿ, ಯೂಸ್ ಮಾಡಿಕೊಂಡು ಅಗೇನ್ ಕ್ಯಾಪ್ ಹಾಕಿ. ಏನ್ ಸಮಸ್ಯೆ ಇದೆ? ಸರಿ, ಆ ಥರ ಬೇಡ. ಪ್ರತಿದಿನ 24x7 work ಆಗಬೇಕು.
ಸರ್, ಅದು ಫಿಲ್ಟರ್ ಹೆಂಗೆ ಗೊತ್ತ ಸರ್, ಸದ್ ತಾಳಿಕೋಟೆ ಅಂತಲ್ರಿ, ಹಂಗೆ ಕಂಟಿನ್ಯೂ ಚಲೋ ಇರ್ತದೆ ರೀ. ಹಂಗೆ ಅವ್ರಿಗೆ ಆತಂದ್ರೆ ಮಾಡಲ್ಲ, ಇಲ್ಲಕ ಮತ್ತೊಬ್ರು ನಾವೇ ಮತ್ತೊಬ್ರು ಜವಾಬ್ದಾರಿ ಕೊಟ್ಬಿಡ್ತೀರಿ ಸರ್, ಅವ್ರು ಮಾಡ್ತಾರೆ ಕರೆ.
ಹಂಗೆ ಚಾಲು ಮಾಡಿದಾರೆ, ಚಾಲು ಆಗುತ್ತೆ, ಚಾಲು ಆಗುತ್ತೆ.
ಹಾಂ,
ಅದರ್ವೈಸ್ ಅವ್ರ ಮೇಲೆ ನಾವು ಕ್ರಮ ತಗೋತೀನಿ.
ಅವ್ನು ಫಿಲ್ಟರ್ ಮಾಡ್ತೀವಿ ಸರ್, ಕಂಟಿನ್ಯೂಸ್ ನಡೆಯಂಗೆ ಮಾಡಿಬಿಡ್ತೀವಿ.
ಚಲೋ ಇರುತ್ತೆ ಸರ್ ಅದು. ಮೊನ್ನೆ ಒಂದ್ಸಾರಿ ಏನಾಯ್ತು ಸರ್, ಕಾಯಿನ್ ಬಾಕ್ಸ್ ಎರಡು ಸಾರಿ ಹಚ್ಚಿದ್ವಿ, ಕಾಯಿನ್ ಬಾಕ್ಸ್ ಒಡೆದು ಬಿಟ್ಟಿದೆ ಸರ್, ಹೊಡ್ಕೊಂಡು ಹೋಗಿ ಸರ್.
ಅದು ಅದರ ದೊಡ್ಡ ಇಶ್ಯೂ ಇದೆ.
ಇಲ್ಲ, ಮಾಡಿಸಿ ಸರ್, ಮತ್ತೆ ತಂದು ಮಾಡಿಸಿ ಸರ್.
ಮತ್ತೆ
ಈಗ ಮೊನ್ನೆ ಸ್ವಲ್ಪ ಅದು.
ಸಣ್ಣ ಸಣ್ಣ ಇಶ್ಯೂ ಏನೈತೆ ಸ್ವಲ್ಪ ಇಮಿಡಿಯೇಟ್ ಅಟೆಂಡ್ ಮಾಡಬೇಕು. ಇದನ್ನು ಸಹ ಟೇಸ್ಟ್ ಮಾಡಿದಿರಿ? ಟೇಸ್ಟ್ ಆಗಿದೆ ಸರ್. ಇದು ನೀರ್ ಕ್ವಾಲಿಟಿ ಟೇಸ್ಟ್ ಆಗಿದೆ.
ಇದು
ಇದು ಚೆಕ್ ಮಾಡಿದಿರಿ ನೀವು? ಪಕ್ಕ ಏನಾದ್ರು ಫಿಟ್ ಇದೆ ಎಲ್ಲ?
ದಿವಸದಿಂದ ಈ ಸಮಸ್ಯೆ, ವಾಂತಿ ಭೇದಿ ಸಮಸ್ಯೆ ಆಗ್ತಾ ಇದೆ. ತಾಳಿಕೋಟೆ ತಾಲೂಕಲ್ಲಿ ನಾವೋದಗಿ ಗ್ರಾಮ ಮತ್ತು ನಾಗೂರು, ಮಿಣಿಚಿ, ನಿನ್ನೆಯಿಂದ ಮಿಣಿಚಿ ಗ್ರಾಮದಲ್ಲಿನೂ ಈ ತರ ಸಮಸ್ಯೆ ಕಾಣ್ತಾ ಇದೆ.
ಇದು ಸಂಬಂಧಪಟ್ಟ ನಾವು ಭೇಟಿ ಮಾಡಕ್ಕೆ ಅಲ್ಲಿ ಬಂದಿದ್ದೀನಿ.
ಹ್ಞೂ.
ಓಕೆ, ಈಗ ಗ್ರೌಂಡ್ ಪರಿಸ್ಥಿತಿ ಏನಿದೆ, ವಾಸ್ತವಿಕ ಪರಿಸ್ಥಿತಿ ಏನಿದೆ, ಅದನ್ನು ನೋಡೋಕೆ ನಾವು ಇಲ್ಲಿ ವಿಸಿಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈಗ ಈ ಸರಿ ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಬಂದಿದೆ. ಸೊ ಬೋರ್ವೆಲ್ ಅಥವಾ ವಾಟರ್ ಸೋರ್ಸ್ ಏನಿದೆ, ಅದು ಸುತ್ತಮುತ್ತ ಏರಿಯಾ ಹಿಂದೆ ಮಳೆ ನೀರು ಸ್ವಲ್ಪ ಬೋರ್ಗೆ ಬಂದಿದೆ. ಆದ್ರಿಂದ ಈ ಥರ ಸಮಸ್ಯೆ ಆಗ್ಬಿಟ್ಟಿದೆ.
ಸರಿ ಸರ್.
ಮತ್ತೆ ಈ ಕಲುಷಿತ ನೀರು ಬಗ್ಗೆ ನಾವು ಸಾಕಷ್ಟು ನಿರ್ದೇಶನ, ಇನ್ಸ್ಟ್ರಕ್ಷನ್ಸ್ ತಾಲೂಕಾ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗೆ ಮುಂಚಿತವಾಗಿ ಆಲ್ಮೋಸ್ಟ್ 2-3 ವಾರ ಮೊದಲೇ ನಾವು ಕೊಟ್ಟಿದ್ದೀವಿ. VC ಮೂಲಕ ಕೊಟ್ಟಿದ್ದೀವಿ ಮತ್ತು ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ.
ನಾನು ನಿನ್ನೆ ನಾಗೂರು ಶಿವಪುರ ಗ್ರಾಮದಲ್ಲಿ ಹೋದ ಮೇಲೆ ಅಲ್ಲಿ ತಾಲೂಕಾ ಪಂಚಾಯತಿ ಅಧಿಕಾರಿಗಳು ಈ ಕಡೆ ಬರಂಗೇ ಇಲ್ಲ, ನೋಡಂಗೇ ಇಲ್ಲ. ಈ ಥರ ಸಮಸ್ಯೆ ಆದಮೇಲೆ ಅಷ್ಟೇ ಬರ್ತಾರೆ. ಬಂದ್ಬಿಟ್ಟು ನಿನ್ನೆ ಹೆಲ್ತ್ ಆಫೀಸರ್ಸ್ ಎಲ್ಲ ವಿಸಿಟ್ ಮಾಡಿದಾರೆ ಅಂತ ಹೇಳಿದರು. ಸ್ವಲ್ಪ ಆದ ಘಟನೆ ಆಗೋ ಮುಂಚೆ, ಇವಾಗ ಮಳೆ ಆಗಿದೆ, ಅದಕ್ಕೆ ಫ್ಲೋರಿನ್ ಪೌಡ್ರು ಏನಾರ ತಮ್ಮ ಪಂಚಾಯತಿ ಸದಸ್ಯರಿಗೆ, ಇದು ಆಫೀಸರ್ಸ್ಗೆ ಏನಾರು?
ಆ್ಯಕ್ಚುಲಿ ನೋಡಿ, ಈಗ ಯಾವಾಗ ಬರಗಾಲ ಇತ್ತು ಆ ಸಮಯದಲ್ಲಿ ಕುಡಿಯೋ ನೀರು ಬಗ್ಗೆ ಅವರು ನಿರಂತರಾಗಿ ವಿಸಿಟ್ ಮಾಡಿದರು. ಎಲ್ಲ ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಕುಡಿಯೋ ನೀರ್ದು ಸಮಸ್ಯೆ ಬಹಳ ಚೆನ್ನಾಗಿ ಅವರು ಅಡ್ರೆಸ್ ಮಾಡಿದರು. ಸೊ ಈಗ ಮಳೆಗಾಲ ಸಮಯದಲ್ಲಿ ಆಬ್ವಿಯಸ್ಲಿ ಅವ್ರಿಗೆ ಏನು ಕ್ರಮ ತಗೋಬೇಕು, ಕ್ಲೀನಿಂಗ್ ಅಥವಾ ಡ್ರೈನೇಜ್ ಕ್ಲೀನಿಂಗ್, ಟೆಸ್ಟಿಂಗ್, ಈ ಥರ ಕೆಲಸ ಮಾಡಬೇಕಾಗಿದೆ ಅವರಿಂದ. ಅವರು ಮಾಡೋಕ್ಕೆ ಅವರು ಬರುತ್ತಿದ್ದಾರೆ ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ. ನಮ್ಮಿಂದ ಆಲ್ರೆಡಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಹೋಗಿದೆ, ಅವರಿಗೆ ರೆಗ್ಯುಲರ್ ಆಗಿ ವಿಸಿಟ್ ಮಾಡಬೇಕು ಗ್ರಾಮ ಪಂಚಾಯತಿ ಮತ್ತು ಬೇರೆ ಬೇರೆ ಹಳ್ಳಿಗಳಲ್ಲಿ. ಸೊ ಇನ್ಸ್ಟ್ರಕ್ಷನ್ಸ್ ಇದೆ, ಅವರು ವಿಸಿಟ್ ಮಾಡುತ್ತಾರೆ.
Thank you sir, thank you.
5-6 days ಹಿಂದೆ ನಾವು ಕಂಟಿನ್ಯೂಸ್ ಆಗಿ ಎಲ್ಲ ವಾಟರ್ ಸೋರ್ಸಸ್ ಚೆಕ್ ಮಾಡ್ತಾ ಇದ್ದೀವಿ. ಸೊ ವಾಟರ್ ಸ್ಯಾಂಪಲ್ಸ್ ಆಲ್ರೆಡಿ ನಾವು ಚೆಕ್ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ ಆಗಿ ಎಲ್ಲೆಲ್ಲಿ ಸಮಸ್ಯೆ ಬರುತ್ತೆ ನಾವು ಕಡ್ಡಾಯವಾಗಿ ಅದು ಬಂದ ತಕ್ಷಣ ನೋಡ್ತಾ ಇದ್ದೀವಿ. ನಮ್ಮ ಹೆಲ್ತ್ ಟೀಮ್ ರೆಡಿ ಇದೆ. ಈ ಸರಿ ಈ ವಿಷಯ ಸಂಬಂಧಪಟ್ಟ ಅವರು ಬಹಳ ಆಕ್ಟಿವ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಈ ಕೇಸ್ ಸಂಬಂಧಪಟ್ಟ ಸ್ವಲ್ಪ 9 ಕೇಸಸ್ ಅವರು ಮೈಲ್ಡ್ ಕೇಸಸ್ ಇರುತ್ತೆ. ಓಕೆ, ಸೊ ಈಗ ಅವರು ಬಹಳ ಚೆನ್ನಾಗಿ ಕೋರ್ಡಿನೇಟ್ ಮಾಡಿದ್ದಾರೆ. ಇಲ್ಲಿ ಈ ಸದ್ಯಕ್ಕೆ ಏನೂ ಸಮಸ್ಯೆ ಇಲ್ಲ. ಸೊ ನಿಮ್ಮ ಮೂಲಕ ನಾವು ಮತ್ತೊಮ್ಮೆ ಎಲ್ಲ PDOಸ್ಗಳಿಗೆ, ಎಲ್ಲ ತಾಲೂಕಾ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ಸ್ಗಳಿಗೆ ಇದೇ ಸಂದೇಶ ಕೊಡ್ತೀನಿ. ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಮತ್ತು ಗ್ರಾಮಗಳಲ್ಲಿ ನೀವು ಒಂಚೂರು ವಿಸಿಟ್ ಮಾಡಿ. ಎಲ್ಲ OHD, overhead tank systems clean ಆಗಬೇಕು. ಚರಂಡಿಯಲ್ಲಿ ಎಲ್ಲಿ ಎಲ್ಲಿ ಬ್ಲಾಕೇಜ್ ಇದೆ ಅದನ್ನು ಸಹ ರಿಮೂವ್ ಮಾಡಿ ತಗೊಂಡು ಹಾಕಿ ಮತ್ತು ಇದೇ ವಾಟರ್ ಸ್ಯಾಂಪಲ್ಸ್ ನಿರಂತರಾಗಿ ಚೆಕ್ ಮಾಡಬೇಕು. ಸೊ ಕಲುಷಿತ ನೀರು ಬಗ್ಗೆ ಎನಿ ಸಮಸ್ಯೆ ಬರಬಾರದು. ಇದು ನಮ್ಮ ಸಜೆಷನ್ ಟು ಎಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್ಸ್, ಎಲ್ಲ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.